ಹಲೋ, ಊಟ? ಹಾಂ, ನಾಯಿಗೆ ತಿನ್ಸಿದ ಮೇಲೆ ನೀ ತಿಂತೀಯ? ಯಾಕೆ ಅದು ಉಳಿದು ಬಿಟ್ಟಿದ್ದು ನೀ ತಿಂತೀನ? ಓ, ಅದಕ್ಕೆ ಬೇರೆ ಐತೆ. ನಾ ಎಲ್ಲ ನಾಯಿಗೆ ತಿನ್ಸಿದ್ದ ಉಳಿತ ನಾಯಿ ತಿಂದು ಉಳಿದಿದ್ದು ನೀ ತಿಂತಿ ಅಂತ ನಾ ಮಾಡಿದ್ದೆ. ಯಾಕ ನೀನು ನಾಯಿಗೆ ತಿನ್ನ ಮಾಡ್ತೀಯಲ್ಲ ಒಟ್ಟು ಅದು. ಹಾಂ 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 ಏನು ನಿಮ್ಮ ನಿನ್ನೆ ನಿಮ್ಮ ಮನೆ ಕಡೆ ಬಂದ್ರೆ ನಾಯಿ ಏನು ಯವ್ವ ಬಾಯಿಗೆ ಹಾಕ್ತತ್ತಲ್ಲ. ಹಾಂ, ಒಟ್ಟು ಹುಷಾರು ಅಂತೇಳಿ ನಾಯಿಗೆ. ಹ್ಞೂ, ಅವ ನಿಮ್ಮ ನಿಮ್ಮ ಗೆಳತಿ ನಂಬರ್ ಕೊಡಂದ ನಮ್ಮ ದೋಸ್ತ್. ಹ್ಞೂ, ಕೇಳ್ಯಾನ. ಹ್ಞೂ ಶಂಕ್ರ್ಯಾ, ಹ್ಞೂ ನೀನು ಭಾಳ ಹಚ್ಕೊಂಡನಂತ. ಎಲ್ಲಿ ಎಲ್ಲಿ ಅಂತೇಳಿ ಗೊತ್ತಿಲ್ಲ, ಕೇಳ್ತಾನ. ಹ್ಞೂ, ಇವತ್ತು ಬರ್ಬೇಕು ಅಂಗಡಿ ಕಡೆ. ನಿನ್ನ ಮೊಬೈಲ್ಗೆ ಒಂದು ರೇಡಿಯಮ್ ಹಾಕಿ ಕಳಿಸ್ತಿದ್ದೆ. ಹಾಂ ಹಾಂ, ರೊಕ್ಕ ತೊಗೊಂಡು ಹಾಕಿ ಕೊಡ್ತೇವೆ. ನಮ್ಮ ಅಪ್ಪನ ಬಾಡಿ ನಿಮ್ಮ ಅಪ್ಪ ಕಟ್ತಾನೆ ಇದಕ್ಕೆ. ನಿಮಗೆ ಹೇಳ್ತಿದ್ನಿ ಬೇಡ. ಒಂದು ಕೊಡು. ಹಾಂ, ಏ ನಿಮ್ಮಪ್ಪ ಬಂದ್ಲಿ.
ಏ ತಮ್ಮ,
ಹೇಳ್ರಿ ಮಾಮಾರ, ಹೇಳಿ ಹೇಳಿ ಹೇಳ್ರಿ ಅಣ್ಣಾರ.
ಎಲ್ಲಿ ಮಾವನ ಅಂತಿಲ್ಲ ಯಾಕೆ?
ಏ ಹಂಗಲ್ರಿ, ಅದ ಫೋನ ಮಾತಾಡತ್ತಿದ್ರಿ, ಬಾಯ್ ತಪ್ಪ ಬಂದಿರಿ. ಬರೋಣ, ಏನ್ ಹಾಕೊಳ್ಳಿ ಹೇಳ್ರಿ? ಏನು?
ಹಾಂ, ರೇಡಿಯಮ್ ಹಾಕೋದೈತೆ ಹಿಂದೆ.
ಹಾಂ, ಹಿಂದ್ರಿ
ಹಾಂ,
ಇಲ್ಲಲ್ರಿ,
ಏ ಎಲ್ಲಿ ನಿಂಗೆ ಗೊತ್ತಾಗಲ್ಲ, ನನ್ನ ಕಾರ್ ಹಿಂದೆ.
ಕಾರಿಂದ ಅನ್ರಿ. ನಾ ಇಲ್ಲ ಇದ್ರಿ ತಡ್ರಿ, ಸ್ಕೇಲ್ ತಗೊಂಡ್
ಬಾ ತೋರಿಸ್ತೀನಿ, ಬಾ ಪಟ್ನ ಬಾ. ಇಲ್ಲಿ ಹಿಂದೆ ಹಾಕ್ಬೇಕು ನೋಡು.
ಇಲ್ಲೇನ್ರಿ?
ಹಾಂ,
ಹಾಂ ಹಾಂ,
ಹಿಂಗೆ ಸೀದಾ ಬೇಡ, ಸ್ವಲ್ಪ ಹಿಂಗೆ ಕ್ರಾಸ್ನಾಗ.
ಮತ್ತೆ ಹಿಂಗೆ ಕ್ರಾಸ್ ರೀ.
ಹಾಂ ಹಾಂ, ಕರಾ ಹಿಂಗೆ ಕ್ರಾಸ್.
ಓಕೆ, ಹಿಂಗೆ ಕ್ರಾಸ್ ರೀ.
ಹಾಂ, ಹಿಂಗೆ ಬೇಡ್ರಿ, ಹಿಂಗೆ.
ಹಿಂಗೆ ಹಿಂಗೆ ಬ್ಯಾಡ್ರಿ, ಹಿಂಗೆ ಹಿಂಗೆ ಇಲ್ಲೇ ಅನ್ರಿ. ಮತ್ತೆ ಇಲ್ಲೇ ತಳ ರೀ.
ಏ ಇಲ್ಲ ರೀ, ಇದಕ್ಕೆ ಗ್ಲಾಸಿಗೆ ಬೇಕು.
ಇಲ್ಲೇ ಏ ಏನದು ಹಾಕೋದಿತ್ರಿ?
ಹಾಂ, ಗಜಮ ಅಂತ ಹಾಕ್ಬಿಡ್ರಿ.
ಹಾಂ, ಗಜಮಾನ ಬ್ಯಾಡ್ರಿ, ಅದ ಬ್ಯಾರದೇನ್ರ ಹಾಕಸ್ರಿ ಅಣ್ಣಾರ.
ಏ ಬೇಡ, ನಂಗೆ ಅದ ಹಾಕಸ್.
ಅಲ್ಲ, ಮತ್ ಮಂದಿ ಮತ್ ಮಂದಿ ಗಜ ಗಜ ಗಜಮ ಅಂದ್ಬಿಡ್ತಾರ.
ಏನು ಮಂದಿ ಗಾಡಿ ನಂದು,
ಆಯ್ತು, ಹಾಕಸ್ತ ಬಿಡ್ರಿ ಅದು.
ಪಟ್ನ ಬಾರು, ಲಘು ಹೋಗ್ಬೇಕು.
ಬರ್ರಿ ಅಣ್ಣಾರ, ತೆಗಿಬೇಕ್ರಿ ಅವ್ರು ಸ್ಟಿಕ್ಕರ್ ಎಲ್ಲ ರೆಡಿ ಮಾಡಕ್ ಕೊಡ್ತಾರೆ, ಒಮ್ಮೆಲೆ ತೆಗ್ದು ಅನ್ರಿ ಅದು
ಹಿಂಗೆ ಕ್ರಾಸ್ನಾಗ ಹಚ್ಬೇಕು, ಕ್ರಾಸ್.
ಕ್ರಾಸ್ ಮೇಲ್ ರೀ.
ಹಾಂ,
ಕರೆಕ್ಟ್ ಕುಂತ ನೋಡ್ರಿ, ಗಜಮ ಕರೆಕ್ಟ್ ಕುಂತ,
ಹಾಂ, ಬರೋಬ್ಬರಿ ಐತಿ ನೋಡು. ಸೆಂಟ್ರ್ ಗಿಂಟ ನೋಡಿಲ್ಲ, ಬರೋಬ್ಬರಿ.
ಕರೆಕ್ಟ್ ಸೆಂಟರ್ ನೋಡಿ ಇಟ್ಟವ್ರಿ. ಹ್ಮ್ ಕಡೆ ಆತ್ರಿ
ಹಾಂ, ಬರೋಬ್ಬರಿ ಆಯ್ತು ನೋಡು. ಎಷ್ಟಾತು ರೊಕ್ಕ?
ನೂರು ರೂಪಾಯಿ.
ಏ ಏನು ನೂರು ರೂಪಾಯಿ ಇಷ್ಟಕ್ಕೆ?
ಮತ್ತೆ ಎಷ್ಟು ಹಿಡಿದ್ರಿ? ಮೂವತ್ತು ರೂಪಾಯಿ ಮಾಡ್ರಿ ಅದಕ್ಕೆ.
ಅರವತ್ತು ರೂಪಾಯಿ ತಗೋ.
ನಮ್ನ ಗಜಮ ಮಾಡಕ್ ನಿಂತೀರಿ ನೀವು. ಅರವತ್ತು ರೂಪಾಯಿ ಹಂಗಲ್ರಿ, ನೂರು ರೂಪಾಯಿನ ಕೊಡ್ರಿ ಸರ.
ಏ ಇಲ್ಲೋ, ಅರವತ್ತು ರೂಪಾಯಿ
ಲಾಸ್ಟ್ ತೊಂಬತ್ತು ಕೊಡ್ರಿ ಮತ್ತೆ ಕೇಳ್ರಿ.
ತಗೋ, ಎಷ್ಟೈತಿ ಇಟ್ಕೋ. ಬರಲಿ.
ಹೋಗ್ ಬರ್ರಿ. ಹಲೋ, ಹಾ ನಿಮ್ಮಪ್ಪ ಬಂದಿದ್ದ, ನಾ ರಾವಾಗಿ ಮಾವ ಅಂದ್ಬಿಟ್ಟು ನಡಿ. ಇಲ್ಲ ಇಲ್ಲ ಇಲ್ಲ, ಹಂಗೇನು ಗೊತ್ತಾಗ್ಲಿಲ್ಲ. ನಿಮ್ಮಪ್ಪ ಕಾರ್ ಮೇಲೆ ಏನು ಆಕ್ಷನ್ ಗೊತ್ತ ನಿನಗೆ? ಹಾಂ, ನಾ ಹೇಳಂಗಿಲ್ಲ ಹೇಳಂಗಿಲ್ಲ. ಸೊ ಹಾಂ ಕೇ ಏನ ಏನು ಆಕ್ಷನ್ ಅಂದ್ರೆ ಗಜಮ ಅಂತ ಆಕ್ಷನ್ ನಿಮ್ಮಪ್ಪ, ಗಜಮ. ಹಂಗಂದ್ರ ಹಂಗಂದ್ರೆ ನಂಗೂ ಗೊತ್ತಿಲ್ಲ, ನಾನು ಕೇಳ್ಬೇಕು ಯಾರನ್ನದ. ಹಾಂ ಇಲ್ಲ, ಕರೆಯಲು ಗೊತ್ತಿಲ್ಲಪ್ಪ, ನೀ ಗೊತ್ತಿಲ್ಲ. ಥೋ ನೀನು ಊರು ಹಡಿಬಿಟ್ಟಿ. ಏ ನಿನಗೆ ಅಂದಿಲ್ಲ, ಹಿಂಗೊಬ್ಬ ಹಾಕ್ಸಿ ಹೋಗ್ಯಾನ ರೇಡಿಯಮ್ಮ. ಥೋಲಿ, ಹಲೋ ಹಲೋ, ನಿನಗೆ ಅಂದಿ ಹಲೋ. ಓ ರೇಡಿಯಂ ಹಾಕ್ಸಾರ ಅಂತ ಹೇಳಾಕತ್ರು, ಫೋನ್ ಕಟ್ರು. ಓ
ಅಲ್ಲ, ಮಸ್ತ್ ಚಲೋ ಜಬರ್ದಸ್ತ್ ರೇಡಿಯಂ ಹಾಕ್ಸ್ತೇನೆ ಇವತ್ತು. ಇದು ಚಲೋ ಹಾಕ್ತಾನಂತೆ. ಒಂದು ಹೆಸರು ಐತೆ ಅಂಗಡಿ ಹೆಸರು ಕನಸುಗಾರ. ಹಾ, ಚಲೋ ಹಾಕ್ತೀನಿ ಕಡೆನ ಹಾಕ್ಸ್ಕೊಂಡು ಬಾರಿಲ್ಲ ಒಳಗೆ. ಹಲೋ ತಮ್ಮ, ಇಲ್ಲಿ ಗಾಡಿ ತಂದಿನಿ, ಜಬರ್ದಸ್ತ್ ಐತಿ ಏನ ಜಬರ್ದಸ್ತ್.
ಹಾಂ ಹಾಂ
ಅದಕ್ಕೆ ರೇಡಿಯಂ ಹಾಕ್ಬಾರಿ. ಹಂಗ ಅನ್ಬೇಕಂದ್ರೆ ರೇಡಿಯಮ್ ನಮ್ಮನ್ನ ನೋಡ್ದಾರ ಹಂಗ. ಗಾಡಿ ಮಾತ್ರ ನಂಬರ್ ಒನ್ ಗಾಡಿ ಐತ್ರಿ.
ಹಾಂ
ಏನ್ರಿ ನಿಮ್ದು ನೋಡಿ, ರೇಡಿಯಂ ಹಾಕಿದ್ ಹೆಂಗಿರ್ಬೇಕಂತಂದ್ರ ಬರೀ ರೇಡಿಯಂ ಹಾಕಿತ್ತಂದ್ರ ನಿಮ್ಮನ್ನ ಒಂದ್ ಏನ ಟೈಟಲ್ ಹಾಕ್ತಿರಲ್ಲ, ಬರ್ಬೇಕು ನೀವು ನೋಡಿ ಹಂಗ ಹಾಕ್ರಿ.
ಹ್ಞೂ ಗಿರೇ ಗಿರೇಕ್ ಹುಡ್ಕೊಂಡ್ ಬರ್ಬೇಕು ಒಳ್ಳೆ. ನಾವು ಅದನ್ನ ರೀ ಬಾಡಿಗೆ ಕಟ್ಟಕ್ ಆಗವಲ್ದು, ಗಿರೇಕ್ ಹುಡ್ಕೊಂಡ್ ಬಂದ್ರೆ ಸಾಕ್ರಿ ನಮಗೆ.
ಹಾ ಹಾ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಹಾ ಇಂಥಲ್ಲಿ ಹಾಕ್ತೀರಿ ನೋಡ್ರಿ, ಇಂತಲ್ಲಿ ಇದು ಚಲೋ ಕೊಂಡ್ರ ನೋಡ್ರಿ.
ಇಲ್ಲ ರೀ, ಗೋಲ್ಡನ್ ಕಲರ್ ಐತಿ ನೋಡ್ರಿ, ಹೊಸದು ಗೋಲ್ಡನ್ ಕಲರ್ ಹಾಕ್ತೇನೆ, ಮಸ್ತ್ ಹೊಡಿತದೆ ಗೋಲ್ಡನ್ ಕಲರ್.
ಹಾ, ಗೋಡನ್ ಕಲರ್ ಹಾಕ್ತೀರಿ. ಎದ್ ಕಾಣತ್ತಂದ್ರಿ ಅದ ಒಟ್ಟು ಎದ್ದು ಕಾಣ್ಬೇಕು.
ಯಾವ್ದು ಹಾಕ ನೀವು ಯಾವ್ದು ಹಾಕ ನೀವು ಯಾವ್ದು ಹಾಕಿದ್ರೆ ಅದನ್ನ ರೊಕ್ಕ ಕೊಡ್ರಿ ನೀವಲ್ಲ, ಯಾವ್ದು ಹಾಕಂತೀರಿ?
ಅಲ್ಲ, ನಾ ಕುಡ್ದಾತ್ರಿ, ನೀವು ಹೇಳ್ರಿ ಅಂಗಡಿಯವ್ರು, ನೀವು ಹೇಳಿದ್ರೆ ನಮ್ಗೆ ಗೊತ್ತಾಕೈತಿ ಎಂಥದ್ದು ಹಾಕ್ಬೇಕು.
ರೆಡ್ ಕಲರ್ ಹಾಕೊಂಡು, ರೆಡ್ ಕಲರ್
ರೆಡ್ ಹಾಕ್ತೀರಿ ಅಲ್ರಿ? ಏನ್ ತಲಿ ನಿಮ್ದು? ರೆಡ್ಡಿಗೆ ರೆಡ್ ಹಾಕ್ತಾರೆ, ಯಾವಾಗ ಕಾಣ್ಬೇಕು ಅದು ಎದ್ದ?
ಅದಕ್ಕೆ ನೀವು ಯಾವ್ದು ಹಾಕ
ನೀವು ಎದ್ದು ಕಾಣ್ಬೇಕು. ನೀವು ಹೇಳ್ರಿ ಅಂಗಡಿಯವ್ರು, ನೀವು ಹೇಳಿದ್ರೆ ನಮ್ಗೆ ಗೊತ್ತಾಕೈತಿ ಯಾವ್ದು ಎದ್ದು ಕಾಣ್ತದ ಅಂತೇಳಿ.
ವೈಟ್ ಹಾಕ್ತಂದ್ರಿ, ವೈಟ್ ಮಸ್ತ್ ಬರ್ತದೆ.
ರೆಡ್ ಹಾಕ್ತೀರಿ ನೋಡಿ, ಒಟ್ಟು ಚಲೋ ಹಾಕ ಹಂಗೆ ಹಾಕ್ರಿ ಒಟ್ಟು.
ಹಾಂ ರೀ. ಏನು ದೇವ್ರ ಹೆಸರು ಏನ್ರಿ, ಮಕ್ಕಳ ಹೆಸರು ರೀ?
ಮಕ್ಕಳಿಗೆ ಕಳ್ಸರ್ ಏನು ಮಾಡ್ತಾವ, ನಾನು ಹಿಂದೆ ಬರಬೇಡ್ರಿ, ನಾ ಬೇರೆ ಕಡೆ ಹೊಂಟೇನಿ. ಇದನ್ನ ಹಾಕ್ರಿ ಸಾಕು.
ನನ್ನ ಹಿಂದೆ ಬರಬೇಡ್ರಿ, ನಾ ಬೇರೆ ಕಡೆ ಹೊಂಟೇನಿ.
ಹಾಂ ಕರೆಕ್ಟ್.
ಅಲ್ಲ, ನಿಮ್ಮ ಹಿಂದೆ ಬರೋ ಸುಳ್ಳು ಮಗನ ಯಾರು ಹೇಳ್ರಿ ನಾವಲ್ಲಿ?
ಅಲ್ಲ ಅದು ಇದು ಬ ಹಾಕಂಗ ನನಗೆ ನಂಗೆ ಅದು ಚಲೋ ಅನ್ಸಾಕತ್ತೈತಿ.
ಅಲ್ರಿ, ಅದು ಏನು ಡೈಲಾಗ್ ರೀ ಅದ ಅನಾರ?
ನಾನು ಹಿಂದೆ ಬರಬೇಡ್ರಿ, ನಾ ಬೇರೆ ಕಡೆ ಹೊಂಟೆ.
ಅಲ್ಲ, ಎಲ್ಲಿ ಹೊಂಟ್ರಿ ಹೇಳ್ರಿ ಬೇರೆ ಕಡೆ ಅಂದ್ರ?
ಆ ನೋಡ್ದವ್ರಿಗೆ ಗೊತ್ತಾಕೈತಿ, ಅವ್ರು ಕೇಳ್ತಾರೆ, ನಾ ಆಮೇಲೆ ಅವ್ರಿಗೆ ಹೇಳ್ತೀನಿ.
ಅಲ್ಲ, ನಿಮ್ ಹಿಂದೆ ಅಲ್ಲ, ಅವ್ರಿಗೇನು ಕೆಲಸ ಬಗ್ಗೆ ಇಲ್ಲ ನಿಮ್ಮ ಹಿಂದೆ ಬರಾಕ.
ಅವ್ರಿಗೆ ಐತಿ ಇಲ್ಲ ಗೊತ್ತಿಲ್ಲ, ಈ ಸದ್ಯಕ್ಕೆ ನಿನಗಿಲ್ಲ ಅನ್ನಿಸ್ತೈತಿ, ಅದಕ್ಕೆ ನಾ ಬಂದೀನಿ. ಹಾಕಿಪ್ಪ ಅದ ನಡಿ.
ನನ್ನ ಹಿಂದೆ ಬರಬೇಡ್ರಿ ನನ್ನ ಕಡೆ. ನಾನು
ನನ್ನ ಹಿಂದೆ ಬರಬೇಡ್ರಿ, ನಾ ಬೇರೆ ಕಡೆ ಹೊಂಟೇನಿ.
ಇಂಗ್ಲೀಷ್ನ್ಯಾಗ ಕನ್ನಡದಾಗ ರೀ.
ಕನ್ನಡದಾಗ ಹಾಕ್ರಿ ಸಾಕು.
ಐದ್ನೂರು ರೂಪಾಯಿ ಆಕತ್ ನೋಡ್ರಿ ಅದು.
ನೀವು ಮೊದಲು ಮಾಡ್ರಿ, ಮಾಡಿ ನಡಿ ಕೆಲಸ.
ಅಣ್ಣ ನೋಡಿ ಬರ್ರಿ ಇದನ್ನ.
ಹಾಂ ಇದು ಅಡ್ಡಿಲ್ಲ.
ಓಕೆ ರೀ,
ಮತ್ತು ಆಗಲೇ ರೇಟ್ ಗಿಟ್ ಅನ್ನೋ ಅಂತಿದ್ರಲ್ರಿ, ಇದಂತ ತಗೋಟೆ ಎದ್ದು ಕಾಣ್ಬೇಕಿದ, ಭಾಳ ಇಂಪಾರ್ಟೆಂಟ್ ನಮ್ಗೆ.
ಮಸ್ತ್ ಆಗಿತ್ತು ಅದು. ಹ್ಞೂ,
ಹಾಂ ನಾನು ಹಿಂದೆ ಬರಬೇಡ್ರಿ, ನಾ ಬೇರೆ ಕಡೆ ಹೊಂಟೀನಿ. <laughs> ಕರೆಕ್ಟ್ ಐತಿ, ಬರ್ರಿ. ಹಾಂ ಎಸ್, ಸ್ವಲ್ಪ ಇಲ್ಲಿ ಮ್ಯಾಲ ತಿಕ್ ಮ್ಯಾಲ. ಹಾಂ ಹೌದ ಹುಲಿಯ ನೋಡ ಹೆಂಗಾದ್ ಕೆಲಸ ಇದು ರೀ, ಇದು ಬೇಕು ನಮ್ಗೆ.
ಎರಡ್ನೂರ ಮೂವತ್ತು ರೂಪಾಯಿ ಕೊಟ್ಟು ಐದ್ನೂರು ಹೇಳಿದ್ನ ಆಗಲ್ಲ, ಎರಡ್ನೂರ ಮೂವತ್ತಷ್ಟು ಕೊಡ್ರಿ,
ಹಾ ಓಹೋ ಹಾಗೆಲ್ಲ ಐದ್ನೂರು ಅಂದಿದ್ರಿ ನಂಗಾರ. ಆಯ್ತು, ಎಷ್ಟು ಎಷ್ಟಾಯ್ತು ರೀ ಅದು?
ಕಡಿಮೆ ಮಾಡಿ ಎರಡ್ನೂರ ಮೂವತ್ತು ಕೊಡ್ರಿ ಸಾಕು.
ಎರಡ್ನೂರ ಮೂವತ್ತಲ್ರಿ, ಬರ್ರಿ.
ಹ್ಞೂ, ಯಾರು ಕೇಳಿದ್ರೆ ರಿಲ್ಯಾಕ್ಸ್ ಅಂತ ಹೇಳ್ರಿ, ನಮ್ಮ ಮನೆ ಕರ್ಕೊಂಬರ್ರಿ ಮತ್ತೆ ಅವ್ರನ್ನ.
ಓ ಇಲ್ಲೇ ಹಾಕ್ಸ್ತೇನೆ. ಹೆಸರು ಏನು ಅಂದಂಗ? ಓ ಕನಸುಗಾರ, ಕನಸುಗಾರ ಎಸ್ ಎಸ್ ಚಲೋ ರೆಡಿ ಅಮ್ಮ, ಒಳ್ಳೆ ಚಲೋ ಹಾಕಿರಿ, ಚಲೋ ಹಾಕಿ ಒಂದೇ ಹಾಕ್ತೇನೆ ಬರ್ರಿ.
ಹ್ಞೂ ರೀ, ಹಾಂ ರೀ, ಆಟ ಅಂತೇಳಿ. ಹ್ಞೂ, ಕರ್ಕೊಂಬರ್ರಿ. ಫೋನ್ಪೇ ಫೋನ್ಪೇ ಹಾಕ್ತೀರನ?
ಅಡ್ಡಿಲ್ಲ, ಚಲೋ ಹಾಕ್ಯಾನ.
ಅಣ್ಣ ಒಂದು ರೆಡಿ ಹಾಕೋದಿತ್ತು.
ಏನು ನಾನು ಒಂದು ಗಿರಿಗಾರ ನೆಟ್ಟ ಬರೋದು. ಏನು ಹಾಕ್ಬೇಕಪ್ಪ?
ನನ್ನ ಗಾಡಿ ಹೋಗುವಾಗ ಹಾದ್ರಗಿತ್ತಿ ಮಕ್ಕಳು ಹಾರ್ನ್ ಜಾಸ್ತಿ ಹೊಡ್ಯಾತಾರ ಏನ, ಅದ್ರ ಸಂಬಂಧ ಹಾರ್ನ್ ಹೊಡಿಬೇಡ ಹಾದ್ರಗಿತ್ತಿ ಮಗನ, ದಾರಿ ಇದ್ರ ನಾನ ಮುಂದೆ ಹೋಗ್ತೀನಿ.
ಹಾ ಹಾ, ಎಂತೆಂತರ ಬರಾತಿರ್ಲಿ ನಮ್ಮ ಅಂಗಡಿಗೆ, ಎಂತೆಂತರ ಬರ್ತಿರ್ಲಿ ನಮ್ಮ ಅಂಗಡಿಗೆ. ಯಪ್ಪ, ಎಂತೆಂತ ಡೈಲಾಗ್ ಹೇಳ್ತಿರ್ಲಿ. ನಿಮಗ ಬರ್ತಾವ್, ಯಾರ್ಯಾರು ಬರ್ತಾವಲ್ಲಿ ಅಂತವ್. ನಮ್ಮ ಅಂಗಡಿ ನೋಡಿದ್ಲೇ ಬರ್ತಾವಲ್ಲಿ ನಿಮಗಿಂತಾವ. ಲೇ ಆರ್ ನೋಡಿ ಕೂಡ ಅದ್ರ ಇತ್ತೆ ಮಗ ಅಂದ್ರ ಮಂದಿ ಲೇ ಚಪ್ಪತ್ತ ಮಕ್ ಮಕ್ ನಿನಗಲ್ಲಿ ಯಾವ ಹಾಕಿ ನೋಡ್ಕೊಂಡು ನನ್ನ ಅಂಗಡಿ ಬಂದು ನಾನು ಹೊಡಿತಾರ್ಲಿ. ಹೋರ್ಲಿ, ಏನ್ ಹಾಕಂಗಲ್ಲ ಹೋರ್ಲಿ. ನಾ ರೇಡಿಯೋ ಅಂತ ನಮ್ಮ ಅಂಗಡಿ ಕಡೆ ಬರಾಕ್ ಕೊಡ್ರಿ ಹೋರ್ಲಿ. ಹಂಗ ಸುಮ್ಮನೆ ನಾನಿಂದ ರೊಟ್ಟಿ ಮಾಡ್ತೇನಪ್ಪ ನಾನು ಹತ್ತು ರೂಪಾಯಿ ಮೂರು ಅಂತೇಳಿ. ನಿಂಗೆ ಯಾವ ಬೇಕು ಹೋಲಿ ಇವ?
ಹಾಕುಲ್ಲ?
ಏ ಆಗಲ್ಲ ಹೋಲಿ.
ಏ ಹಾಕೋ ಮಾರ ಒಂದ್ಸಲ.
ಏ
ಹೋಗುವ ಕಿಸ್ಬಾಯ್ ಹೋಗ ಅಡ ಹಸಿಗೆ
ಆಗೋಣ.
ಹೋದನ ಮೊದ್ಲ ಬಾಡಿಗೆ ಬೇರೆ ತುಂಬಕ್. ಹಾ ಹೋಗೇ ಬಿಟ್ಟನ ಕರೆಗ್ಲು. ಅಯ್ಯೋ ಏ ಅಣ್ಣ, ಏ ಇವನು ಎರಡು ನೂರು ರೂಪಾಯಿನ ಹೋತಲ್ಲ ಮರ್ರೆ, ಹಾಕ್ಬೇಕಾಗಿತ್ತ ನಾನು. ಇವನು ಡೈಲಾಗ್ ಮಸ್ತ್ ನೋಡ, ಹಾರ್ ನೋಡಿ ಬೇಡ ಬ್ಯಾಡ ಬಿಡಪ್ಪ ಹೋಲಿ.
ಅಣ್ಣ ಮುಗೀತಾ?
ಹಾ ಬರ್ರಿ ಅಣ್ಣ, ನೀವ ಗಾಡಿ ಹಚ್ಚಿ ಹೋಗಿದ್ರಲ್ಲ, ಚಾ ಕುಡಿದು ಬಂದ್ರಿ?
ಹಾಂ, ನಾವು ಚಾ ಏ ಚಾ ಕುಡ್ದು ಬಂದೇವಣ್ಣ.
ನಮಗೇನು ಚಾ ತರಲಿಲ್ಲ
ಏ ಇಲ್ಲಣ್ಣ.
ಅಣ್ಣ, ಹಾಕ್ಯಂಡಿ.
ಏ ಅಣ್ಣ, ಇದೇನಿದು? ಏನು ಅಣ್ಣ ಇದು? ಹಾಯ್ ಚಿನ್ನಾಲಿ. ಏ ಅಣ್ಣ, ಇದೇನಿದು ಹಾಯ್ ಚಿನ್ನಾಲಿ ಮಾಡಿಯಲ್ಲ ಇದು? ಚಿನ್ನಾರಿ ಹಾಕಂದ್ರ?
ಅಲ್ಲ ನಾನು ಏನೇ ಹೇಳಿದಿಲ್ಲ ಮತ್ತೆ ಹಾಯ್ ಚಿನಾಲಿ ಹಾಕಂತ ಹೇಳಿಲ್ಲ ನೀನು?
ಏ ಮಬ್ಬ ಹಡ್ಸಿಕೆ, ಚಿನ್ನಾರಿ ಹಾಕಂದ್ರ ಚಿನ್ನಾಲಿ ಹಾಕಿಯಲ್ಲ, ಎಲ್ಲಿ ಕಲ್ಸ ಕಲ್ತ್ ಬಂದಿ ಇದನ್ ರೆಡಿ ಮಾಡಾಕ?
ಅಲ್ರಿ ನೀವೇ ಹೇಳಿ ನೋಡ್ರಿ ಚಿನಾಲಿ ಹಾಕಂತೇಳಿ.
ಏ ತಿಳಿದೈತ ಇಲ್ಲ ನಿನಗ? ಚಿನಾಲಿ ಅಂತ ಬರ್ದಿ. ಮಂದಿ ನಿನ್ನ ನೋಡ್ರ ಕಾಲ್ಮಾರಿ ತಗೊಂಡ್ ಹೊಡಿತಾರ ನಿನಗೆ. ಹಿಂಗ್ ಬರ್ದ್ ಕಳ್ಸಿದೆ ಅಂದ್ರ.
ಇಲ್ಲ ತೆಗ್ದಂತವ್ರಿ, ಇದ್ರದ್ದು ರೊಕ್ಕ ಕೊಟ್ಟು ಬಿಡ್ರಿ ತೆಗಿ.
ರೊಕ್ಕ ರೊಕ್ಕ ಕೊಡ್ತಾರನ್ಲೇ ಇದಕ್ಕ? ಏ ತೆಗದೊಗಿ ಅದನ್ ಮೊದ್ಲ.